ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಮತ್ತೊಮ್ಮೆ challenge ಆಗತೈತ್ರಿ ಗೈಸ್. ಇವತ್ತಿನ challenge ಏನಪ್ಪಾ ಅಂದ್ರೆ no helmet no vest challenge guys. Comment ಬಂದಿತ್ತು. ಸೊ ಇವತ್ತಿನ ಚಾಲೆಂಜಿಗೆ ಎಂಜಾಯ್ ಮಾಡ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ, ಇಲ್ಲಿ ಭಾಳ ಜನ ಬಂದಾರ, ಬರ್ರಿ let's go. ಇದು ವೆಸ್ಟ್ ಮತ್ತು ಹೆಲ್ಮೆಟ್ ಇರ್ಲಾರ್ದು ಭಾಳ ಟಫ್ ಆಕೈತ್ರಿ ಗೈಸ್. ಬಟ್ ಇಲ್ಲಿ ಫೈಟ್ ಆಗೈತ್ರಿ. ಹೋ ಹೋ ಯಪ್ಪ, ಇಬ್ಬಿಬ್ರು ತಗೋ ನೀವು ತಲ್ಲಿ ಒಗ್ಗೋ ಇವ್ ಇಲ್ಲೇ ಬರತ್ತಾನ, ಈ ಮುಖ ಹೊಕ್ಕಳತ್ತಿರಲ್ಲ. ಒಟ್ಟು ಇಬ್ರು ಬಂದ ಬರ್ರಿ. ಇಲ್ಲಿ ಫಸ್ಟ್ ಕಿಲ್ ನಮ್ದು. ಓ ಎರಡು ಕಿಲ್ ಹಾಕಿತ್ತು ಅವನು. ವೆಸ್ಟ್ ತಗೋಬಾರ್ದು ಮಾರ್ರೆ, ವೆಸ್ಟ್ ಹೆಲ್ಮೆಟ್ ಇಲ್ಲ. ನಾ ಅದು ಆಟೋ ಪಿಕ್ ಆಫ್ ಮಾಡಿ ತಗೋರಿ ಅದ್ರದ್ದು, ಅದೇನು ಟೆನ್ಷನ್ ಇಲ್ಲ. ಬಟ್ ಈ ಕಡೆ ಯಾರು ಎನಿಮಿ ಹೋದಂಗ ಆತ. ಓಹೋ ನೋಡಿದೆ ಕಾಕ, ನೋಡಿದೆ. ಒಂದ ಬುಲೆಟು, ಏ ಏ ಒಂದ ಬುಲೆಟ್ ಅಪ್ಪ, ನಾ ಹೊಡ್ಯಾವಲಿ ನಿನಗೆ ಬಾಳ್ಕೋ ತಗ್ಗು. ಆ ವಾ ಯಪ್ಪ, ಯಾ ಯಾ ನಮನಿ ಗನ್ ಡ್ಯಾಮೇಜ್ ಕೊಡ್ತು ಮಾರ್ರೆ. ಬರ್ರಿ ಇಲ್ಲೇ ಒಪ್ಪಿ ಹೆಡ್ ಶಾಟ್ಲಿ ಇಲ್ಲೇ ಇನ್ನೊಂದು ಕಿಲ್ ನಮ್ದು. ಹಾಂ let's go. ಈಗ ಎರಡು ಕಿಲ್ ಆಗೈತ್ರಿ ಗಾಯ್ಸ್. ಬುಯ್ಯ ಮಾಡ್ಬೇಕು, ಬುಯ್ಯ ಕಡೆ ಕಾನ್ಸಂಟ್ರೇಟ್. ಓಹೋ ಮ್ಯಾಲೆ ಇನ್ನೊಬ್ಬ ಎನಿಮಿ, ಇವಂಗೆ ಹೊಡಿಬೋದೇನ ಹೊಡಿಬೋದೇನ. O P O P let's go. ಇಲ್ಲಿ ಮೂರು ಕಿಲ್ ನಮ್ದು. ಬರ್ರಿ ಈ ಸೈಡ್ ಹೋಗುನ್ ಈಗ. ಆ ಕಡೆ ಯಾ ಯಾರು ಅದಾರ ನೋಡಮ್ ಬರ್ರಿ ಗೈಸ್. ಈ ಸೈಡ್ ಯಾರು ಇದ್ರಿ ಹಂಗೆ ಹೊಡಿಯೋನ್. ಬಟ್ ಇಲ್ಲಿ ಫೈಟ್ ಅಂತೂ ಭಾಳ ಜಗ್ಗ ಆಗತೈತಿ. ಮತ್ತು ಈ ಸೈಡ್ ಹೋಗ್ಬೇಕು ಆತನಲ್ಲೂ. ವಾ ವಾ ಯಪ್ಪ ನೋಡ್ರಿ ಗಾಯ್ಸ್, ಇದ ಇದ ನನಗೆ ಬ್ಯಾಡ ಅನ್ನೋದ್ರಪ್ಪ. ವೆಸ್ಟ್ ಹೆಲ್ಮೆಟ್ ಇರ್ಲಾರ್ದ ಈ ಚಡ್ಡಿ ಹರಿಯಂಗೆ ಹೊಡಿತಾರ್ರಿ ಗೈಸ್. ವಾ ಯಾ ನಮನ್ ಡ್ಯಾಮೇಜ್ ಕೊಟ್ಟಾರು ಪಾ. ಇಪ್ಪತ್ತು ಎಚ್ ಪಿನ್ಯಾಗ ಉಳ್ದಿಲ್ಲೋ ಮಾರಾಯ. ಹಾ ಯವ್ವಾ ಹಿಂಗೆ ಹೊಡೆದ್ರ ಆತಲ್ಲ, ಚಡ್ಡಿ ಹರಿದ ಹನ್ನೆರಡು ಆಕೈತಿ ನನ್ನ ಬಾಳ್ಯಾವ. ಅವ ಆ ಕಡೆ ಯಾಕೆ ಓಡೋಂಟ ಅವ ಅಲ್ಲ ಇವನವನ ಸಾಯ್ಲಿ. ಏ ಯಪ್ಪ ಹೂವ ಹೌದಾ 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 ಹೂವ ನಾಲ್ಕನೇ ಕಿಲ್ಲು ಮಾರಾಯ. ರಿಕಾಯಿಲ್ ಏನು ಮಾಡ್ತಿಲ್ಲಿ ಬಾಡಿ ಅಣಿಕೆ ಒಯ್ದೊಂದು. ಬರೀ ಗೈಸ್ ಇಲ್ಲಿ ನಾಲ್ಕು ಕಿಲ್ ಆಗೈತಿ, ಇನ್ನೂ ನಲ್ವತ್ತು ಮೆಂಬರ್ಸ್ ಅದಾರ ರೀ ಪಾ. ಹ್ಞೂ ಯವ್ವ ಯಾರು ಮಾರ್ಯ ಮ್ಯಾಲೆ ನಿಮ್ಮವ್ರು ಮ್ಯಾಲಿನವ್ರು ಏನು ಜೀವ ತಿಂತಿರ್ಲಿ ಬಾಡಣಿಕೆ. ಇನ್ನೂ ಒಂದು ಬುಲೆಟು ಯಪ್ಪ, ಒಂದೊಂದು ಬುಲೆಟ್ನಾಗ ತಪ್ಪಿಸ್ಕೊತಿರಲ್ಲಿ. ಏ ನಿಮ್ಮವ್ರು ನೀವು ಒಟ್ಟಿಗೆ ಅನ್ನ ತಿಂತೀರಿ ಏನು ತಿಂತಿರ್ಲಿ ಸಾಯ್ಲಿ ಪಟ ಪಟ, ಎದಕ್ಕೆ ಜೀವ ತಿನ್ನತ್ತೀರಿ ನಂದು. ಬರ್ರಿ ಗೈಸ್, ಇದೇನು ಮ್ಯಾಚ್ ಬುಯ್ಯ ಹಾಕೈತಿಲ್ಲ ನೋಡ್ ಬರ್ರಿ. ನಶೀಬ್ ಚಲೋ ಇದ್ರೆ ಹಾಕೈತಿಲ್ಲ ಅಂದ್ರೆ ಆಗುದಿಲ್ಲ, ಅದ್ ಬೇರೆ ಮಾತ. ಬರ್ರಿ guys, let's go. Guys final ಇಲ್ಲಿ ಒಳಗೆ ಬಂದೇನಿ. ಒಳಗೆ ಮಾತ್ರ ಏ ಯಪ್ಪ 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 ಅಲ್ಲ ಅಲ್ಲ ಇವನು ಅವನು ಓ ಒಂದ ಬುಲೆಟ್ ಅಲ್ಲ ಇಷ್ಕಿ ಮಾಕ ಸತ್ತಿ ತಮ್ಮ ನೀ ನೀ ಸತ್ತಂಗ ತಮ್ಮ ನಿನಗೆ ಬರ್ರೆ. ಓ ಓ ಇದರಲ್ಲಿನ ಸತ್ಯಲ್ಲೂ ನೀವು ಊರಿನಲ್ಲಿ ಎಂತ ನಶೀಬು ಮಾರ್ಯ. ಬರ್ರಿ ಇಲ್ಲಿ ನಮ್ಮ ಲಕ್ ಯಾಕೋ ಚಲೋ ಹೊಂಟೈತಿ. ಆ ಒಬ್ಬ ವಿತೌಟ್ ವೆಸ್ಟ್ ಹಿಂಗೆ ಆಡ್ಬೇಕ್ರಿ ಗೈಸ್. ಟೆನ್ಷನ್ ತೊಗೊಳಾರ್ದ ಹಿಂದಿನ ಹೊಡ ಡ್ಯಾಮೇಜ್ ಕೊಟ್ಟು ಆಡ್ಬೇಕು. ಎಂ ಪಿ ಫಾರ್ಟಿ ತೊಗೊಂಬರ್ರಿ ಗೈಸ್, let's go. ಈಗ ಐದು ಕಿಲ್ ಆಗೈತಿ. ಮತ್ತೆ ಎನಿಮಿ ಆ ಕಡೆ ಅದಾರ ನೋಡ್ಕೊಂಡ್ ಬರೋಂ ಬರ್ರಿ ಪಾ. ಬರ್ರಿ ಗೈಸ್, ಪೀಗೆಲ್ಲ ಮುಗಿಸಿಲ್ಲ ಹೊಂಟೆ. ಬಟ್ ಎನಿಮಿ ಅಲ್ಲ ಇವನು ಅವನು ಹಿಂದಿನ ವಿಡಿಯೋ ಭಾಳ ಮಷ್ಕಿರಿ. ಬರ್ರಿ ಗೈಸ್, let's go. ಇಲ್ಲೊಂದು ಕಿಲ್ ಬರ್ರಿ ಗೈಸ್. ಭಾಳ ಜನ ಅದಾರ್ರಿ ಇಲ್ಲೇ, ಚಡ್ಡಿ ಹರಂಗ್ ಎನಿಮಿ ಅದಾರ್ರಿ ಗೈಸ್. ಬರ್ರಿ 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 ಅಪ್ಪ ಹಿಲಾಗುನ್ ತೊಡಿ ರೋ ಮಾರ್ಯ. ಇಲ್ಲಿ ಭಾಳ ಜನ ಅದಾರಿ ಗೈಸ್, ನೋಡ್ಕೊಂಡು ಆಡ್ಬೇಕಾಕೈತ್ ನಾ ಈಗ ವೇಟ್ ಮಾಡ್ಕೊಂಡು ಆಡ್ಬೇಕ್ರಿ. ಬರ್ರಿ ಗೈಸ್, let's go. ಆದ್ರ ಥರ್ಡ್ ಪಾರ್ಟಿ ಆಗೋ ಚಾನ್ಸ್ ಐತಿ. ಗಾಡಿನೂ ಬಂದ್ ತೊಗ್ಗೋ ನೋವು ತೊಗೋ. ಇವ್ ನೋಡ್ರಿ ಇವ ಗಾಡಿ ತೊಗೊಂಡ್ ಬರತಾನಲ್ಲೂ ಯಪ್ಪ ಆಚಿಗಿದ್ದು ಮಾರಾಯ.
ಹಾಂ, ಇವ್ ಯಾವ್ರಿ ಇವ ಭಾರಿ ಖತರ್ನಾಕ್ ಅದಾನಲ್ರಿ ಇವ, ಭಾಷಾಕ ಬರತ್ತಾನಲ್ರಿ ಹಂಗೆ. ಮೊದಲ ವೆಸ್ಟ್ ಹೆಲ್ಮೆಟ್ ಇಲ್ಲ, ಗಾಡಿ ತೊಗೊಂಡು ಹಾಸಿದ ಸೀದಾ ಒನ್ ಯಪ್ಪ. ಇನ್ನೊಬ್ಬ ಯಾರು ಬಂದಾರ ಈಗ ಆಯ್ತು, ಸತ್ತಿರಿ ಈಗ ಆಯ್ತು, tata bye bye take care ಅನ್ಕೊಂತ, ಜೈ ಕರ್ನಾಟಕ ಅನ್ಕೊಂತ ಬಾಯ್ ಬಾಯ್ ಗೈಸ್. ಸಿಗು ನಿಮಗೆ ಇನ್ನೊಂದು ವಿಡಿಯೋನಾಗ, ಅಲ್ಲಿ ತನಕ tata bye bye take care ಅನ್ಬೇಕಾಕೈತ್ರಿ ಈಗ ನಾ. ಹ್ಞೂ ಇಂಥ ಸಿಚುವೇಶನ್ ಆಗದೇನಿ ಯಪ್ಪ, ದೇವ್ರ ಕಾಪಾಡು ಮಾರಾಯ ಯಪ್ಪ. ಆ ಯಪ್ಪ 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 ಯಪ್ಪ, ಎಲ್ಲದನವ ಎಲ್ಲದನವ. ಹಾಂ, ಅವಂಗ ಅವಂಗ ಹೊಡೆದ ಇರ್ಬೇಕ್ರಿ ಅವ, ಅವಂಗ ಹೊಡೆದ ರೀ. ಅಲ ಈಕಿ ಅಕ್ಕ ಅಕ್ಕ ಹೌದಲೇ ಅಕ್ಕ, ತಗೋ ತಗೋ ಅಕ್ಕ ನಿಮ್ಮ ಅಜ್ಜಿ ಪಿಂಡ. ಹಾಂ, ಹೊಟ್ಟಿಗೆ ಅನ್ನ ತಿಂತೇನೆ ಸಗಣಿ ತಿಂತೀವಿ ಅವ್ವ ನೀ. ಹಾಂ, ಏನು ಮನೆ ಹೊಡಿಯೋದ? ನೋಡ್ತಾ ನೋಡ್ತಾ ಏಳು ಕಿಲ್ ಆಗೈತ್ರಿ ಗೈಸ್. Let's go. ಹಿಂಗಾಗ್ಲಿ ಮ್ಯಾಚ್, ಆರಾಮ್ ಹೋಗ್ಲಿ, ಆರಾಮ್ ಶಿರ್ ಶಾಂತ ರೀತಿಯಿಂದ ಎಲ್ಲ ಆಗಲಿ. ಬರೀ ಗೈಸ್ ಆರಾಮ್ ಲೂಟ್ ಹೊಡ್ಕೊಳ್ಳೋಣ. ಹಾಂ, ವೆಸ್ಟ್ ಹೆಲ್ಮೆಟ್ ಇನ್ನೂ ತನಕ ಯಾವ್ದು ತೊಗೊಂಡಿಲ್ಲ, ಚಲೋ ಆಗೈತೆ ಅದೊಂದು. ಈಗ ಸತ್ರ ಸತ್ತಂಗ ನಾ ಮತ್ತೆ ಚಾನ್ಸ್ ಗಿನ್ಸ್ ಇರುದಿಲ್ಲ, ಸ್ವಲ್ಪ ವೇಟ್ ಮಾಡ್ಕೊಂಡು ಆಡ್ಬೇಕು ಆರಾಮ್ ಶಿರ್, ಸಮಾಧಾನ ಸಮಾಧಾನ ಸಮಾಧಾನ. Let's go. ಮತ್ತೆ ನಿಮ್ಮ ಎಲ್ಲದಾರು ನೋಡ್ಕೊಂಡ್ ಬರ್ಬೇಕ್ರಿ. ಬಿಕಾಮ್ ಶಕ್ತಿ ಕಡೆ ಹೋಗುವ ಬನ್ನಿ, let's go. ಓ ಅಲ್ಲಲ್ಲ ಇವ್ನವನ ಅಲ್ಲ ಇಸ್ಕಿ ಮಾಕ ನೋಡ್ಗಿಡಿ ಏನೋ ಮಾರ್ಯ ನನಗೆ ಅವ್ವಾ ನೋಡ್ಯಾನಲ್ಲು ಯಪ್ಪ. Let's go king. ಇನ್ನು ಇಲ್ಲಿ ನಿಂದು ಕಿಂಗ್. ಹಾಂ, ಚಡ್ಡಿ ಹರಿದ ಹನ್ನೆರಡು ಆತ್ ನಿಂದು ಕಿಂಗ ಕಿಂಗ್ ಅಂತ ಏನು ಹೆಸರು ಇಟ್ಕೋತೀರ? ಅದು ತಕ್ಕಂಗೆ ಆಡುದಿಲ್ಲ ಬಿಡುದಿಲ್ಲ. ಹಾಂ, ಗಂಟಾ ಎದಕ್ಕೆ ಇಟ್ಕೋತೀರ ಅಂತವೆಲ್ಲ ಹೆಸರು ಹೊಲಸ ಅವನವನು. ಬರ್ರಿ ಗೈಸ್, ಇಲ್ಲಿ ಎಂಟು ಕಿಲ್ ಆಗೈತಿ, ಇನ್ನೂ ಎರಡು ಕಿಲ್ ಆದ್ರೆ ನಮ್ಮ ಟಾಸ್ಕ್ ಕಂಪ್ಲೀಟ್ ಆಕೈತಿ. ಏನು ಆಗ್ಬೇಕ್ರೀಪಾ. ತಿರುಗಿ ಇಲ್ಲಿ ಬರ್ಬೇಕಾತ್ರಿ ಎನಿಮಿ ಎನಿಮಿ. ಓ ತಗೋ ನೋವುನ್ ಪಿಂಡ, ಎತ್ತ ಚಂದ ಮ್ಯಾಚ್ ಹೊಂಟಿತ್ತಲ್ಲೂ. ಸೊ ಬರ್ರಿ ಗೈಸ್, ಇಲ್ಲಿ ಮತ್ತೊಂದು ಮ್ಯಾಚ್ ಹಚ್ಚೇನಿ. ಇಲ್ಲಿ ಪೀಕಿಗೆ ಇಳ್ದೇನ್ ಮತ್ತು ಬಟ್ ಎನಿಮಿ ಒಬ್ರು ಕಾಣತ್ತಿಲ್ಲ ರೀ. ಏ ಏ king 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 ಯಪ್ಪ ಯವ್ವ ಬಂದರು ಯಪ್ಪ, ನನಗೆ ಹೊಡಿಯಕ್ಕೆ ಬಂದ ಲೂ ಮಾರ. ಚಡಿಯು ತಡಿಯುಪ್ಪ, ಮೈ ಮೇಲೆ ಬರ್ತೀವಿ ಲೂ ಮಾರ್ಯ. ಹಾಂ, ಸ್ವಲ್ಪ ಐತಿಲ್ಲ ನಿನಗೆ ಕಾಮನ್ ಸೆನ್ಸ್, ಬಾಡ್ಯಾನಿಗೆ ಬಂದು ಮೈ ಮೇಲೆ ಬರುದಾ ಅಲ್ಲ ಇವನು ಸ್ವಲ್ಪ ಸಮಾಧಾನ ಹಿಡಿಲಿ. ಆ ಇಲ್ಲೇ ತನ್ ಕಂಡ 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 ಬಾರು. ಓ ಹೀಲ ನನಗ ಬಿಟ್ಟು ಹೀಲ್ ಹಾಕಿನಿ ಅಲ್ಲ ಇವನು ಅವನು ಹೀಲಾಗತ್ತನ್ಲೇ ಇಷ್ಕಿ ಮಾಕ. ಬರ್ರಿ ಮತ್ತೊಮ್ಮೆ ಎಸ್ ಕೆ ಸಿಕ್ಕೈತ್ರಿ ಪಾವನವ್ನು. ಇದ್ರ ಸಂಬಂಧ ಹೋದ ಮ್ಯಾಚ್ನಾಗ ಸತ್ತೆ ರೀ ಪಾ, ಎಂತ ಚಂದ ಮ್ಯಾಚ್ ಹೊಂಟಿತ್ತು. ನನ್ನ ನಶೀಬ ಹಿಂಗೆ ಯಾಕೈತ್ರಿ, ಗಾಂಡು ಗಾಂಡುಗಿರಿ ಭಾಳ ಮಾಡ್ತೀನಿ ನೋಡ್ರಿ ಗೈಸ್ ನಾ. ಬರ್ರಿ ಗೈಸ್, ಇಲ್ಲಿ ಏನು ಮಾಡಕ್ಕೆ ಬರುದಿಲ್ಲ, ನಶೀಬ ಗಾಂಡು ಇದ್ದಾಗ ಏನು ಮಾಡ್ಬೋದು ಹೇಳ್ರಿ ನಾವು. ಹಾಂ, let's go. ಇಲ್ಲಿ ಒಂದು ಕಿಲ್ ಆಗೈತ್ರಿ, ಮತ್ತೆ ಎನಿಮಿ ಅದಾರ ಇಲ್ಲೋ ನನಗಂತೂ ಗೊತ್ತಾಗತ್ತಿಲ್ರಿ. ಇಲ್ಲಿ ಯಾರು ಕಾಣಕ ವಲ್ಲೆ ಅಂತಾರ್ರಿ. ಇಲ್ಲಿ ಯಾವ ಬಾಡ್ಯಾನ್ಕ ಒಬ್ರು ಇಳಿ ಇಳಿ ಇಳಿದ್ರೆ ಇಳಿಬೇಕು, ಒಬ್ರು ಇಳಿದಿಲ್ಲ ಅಂದ್ರೆ ಏ ಹಿಂಗಾದ್ರೆ ಆಗುದಿಲ್ಲ ರೀ ಗೈಸ್. ಹಾಂ, ಚಡ್ಡಿ ಹರಿಬೇಕಾಕೈತಿ ಈಗ ಬೇರೆ ಬೇರೆ ಕಡೆ ಹೋಗಿ. ಇಲ್ಲಿ ಸ್ವಲ್ಪ ಹುಡೋಕೆ ನೋಡ್ತೇನೆ ಬರ್ರಿ ಗೈಸ್. ಬಟ್ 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 ಮ್ಯಾಲೆ ಯಾರು ಅದಾನ್ರಿ ಕಾಕ. ಆ ಕಾಕ ಬಾ ಬಾ ಬಾರು ಬಾರು ಬಾ ಬಾರು ರಣಧೀರಾ ಓಪಿ. Let's go Ranadheera. ಏನು ರಣಧೀರ ನೀ ಹಿಂಗ ಆಡಿದ್ರೆ ಹೆಂಗು ಕಾಕ? ಬರ್ರಿ ಗೈಸ್, ಇಲ್ಲಿ ಹೀಲ್ ಆಗುನು ಮತ್ತೆ ಎನಿಮಿ ಕಡೆ ತಾರ ನೋಡ್ಕೊಂಬ್ರು ಬರ್ರಿಪ್ಪ. ಸುಗ ಸ್ಪೀಕ್ನಾಗ ಬರೀ ಆಡಕ್ಕಿಲ್ಲ ಆಗೈತಿ, ಬರೀ ಹತ್ತು ಹದಿನೆಂಟು ಮೆಂಬರ್ಸ್ ಉಳ್ದಾರ್ರಿ. ಈಗ ಬಿಗಾಮ್ ಶಕ್ತಿ ಹೊಂಟೇನಿ, ಏನು ಆಗ್ಬೋದು ಅನ್ಸ್ತೈತಿ ನಿಮಗೆ? ಓಕೆ ಎನಿಮಿ ಕಂಡ ಕಾಕ, ನೀ ಏನು ಹುಲಿ ಆ ಹಿಂಗೆ ಆಡಿದ್ರೆ ಹೆಂಗೆ ಹುಲಿ ಹುಲಿ ಸಾಯಿ ಇಷ್ಕಿ ಮಾಕ. ಏ ಎಟ್ಟಲ್ಲಿ ನಿಂದ ಬಾಬಾ ಎಟ್ಟು ಹೊಡಿಬೇಕ್ಲಿ ನಿನಗೆ ಬಾಬಾ ಸತ್ಯ ತಮ್ಮ, ನೀನು ಸಡ್ಡೆ ಹರ ಹನ್ನೆರಡು ಮಾಡ್ತೇನೆ ನಾ ಎಲ್ಲದಾನು ಒಪ್ಪಿ ಯಪ್ಪ.
ಹೆಡ್ ಶಾಟ್ ಇವನು ಇಲ್ಲಪ್ಪ ಕಾಕ ಕಾಕ ನೀನು ಸತ್ತಿ ಕಾಕ, ಕಂಡ್ರೆ ಮುಗೀತ್ ಕಾಕ. ನಿಮ್ಮ ನಿಮ್ಮ ಹೆಣ ಹೊಳವನ ಈಗ ನನ್ನ ನನ್ನ ತಲೆ ಕೆಟ್ಟೈತಿ ಕಾಕ. ಈಗ ಬರಬ್ಬರ್ ಕಿಲ್ ಇಲ್ಲ, ಪೀಕ್ನ್ಯಾಗ ಬರಬ್ಬರ್ ಕಿಲ್ ಆಗಿಲ್ಲ ಮೊದ್ಲು, ಅದೊಂದು ತಲೆ ಕೆಟ್ಟೈತಿ ನನಗೆ. ಕಂಡೆ ಅಂದ್ರೆ ಹುಚ್ಚನ ಹೊಡ್ದಂಗತೆ ಹೊಡಿತೇನೆ ನಾ ಈ ಸಲ ಅಂತೂ ಬಿಡುದೇ ಇಲ್ಲ. ಅಲ್ಲ ಇವನವನ ಇಲ್ಲೇ ಅದೇನು ಮತ್ತು ಹೊರಗೆ ಬರ್ತೀಯಲ್ಲ ಏ ಏ ನಿನಗೈತೆ ತಡಿಲೆ, ನಿನಗೇನ್ರ ಪ್ಲ್ಯಾನ್ ಮಾಡಿ ಹೊಡಿತೇನೆ, ಈಗ ಚಡ್ಡಿ ಹರಿಯಂಗೆ ಹೊಡಿತೇನೆ, ನೀ ನೆನಪಿಟ್ಟಿರ್ಬೇಕು ಹೊಡೆದಿದ್ದು ಹಂಗೆ ಹೊಡಿತೇನೆ ಮಾಡಿ ನನಗೆ ಬೈದು ಎಲ್ಲ ಎಲ್ಲದಿಲ್ಲ. ಈಗ ಬಲ್ಲಿ ನೀ ಹೊರಗೆ. ಹಾಂ ಚಡ್ಡಿ ಹರಿಯಂಗೆ ಹೊಡಿತೇನೆ ಬಾ ನಿಂಗೆ. ಹಾಂ ಮಸ್ಕಿರಿ ಮಸ್ಕಿರಿ ಅನ್ಕೋತಿ KA twenty five GAMING ಬಾಯ್ಲೆ. ಹಾಂ ಎಲ್ಲದಾನು ಹೊರಗೆ ಮುಂಡಿ. ಅಲ ಇವನು ಓಡೆ ಹೋದಲ್ಲೂ ಯಪ್ಪ, ನನಗೆ ಅಸಹ್ಯ ಮಾಡಿದಲ್ಲೂ ಮರ್ಯಾವ. ಏ ಸಾರಿ ಲೇ, ತಪ್ಪಾತ್ ಬಾ ಲೇ ಯಪ್ಪ, ತಪ್ಪಾತ್ ಲೇಪ್ಪ. ನಾನು ಅಲ್ಲೇ ಹೋಗ್ಬೇಕಾಕಿತ್ರಿ ಗಾಯ್ಸ್, ಯಾಕಂದ್ರೆ ನೀವು ಒಬ್ಬನೇ ಇದ್ದಾರೀ ಪಾ. ನಾ ಹಿಂಗೆ ಹೊಡೆದಿದ್ರೆ ನಾಲ್ಕು ಕಿಲ್ ಆಕಿತ್ರಿ ಗಾಯ್ಸ್. ಒಂದೊಂದು ಕಿಲೋ ಭಾಳ ಇಂಪಾರ್ಟೆಂಟ್ ಆಕೈತ್ರಿ ಗಾಯ್ಸ್. ಇಲ್ಲಿ ಎರಡು ನೂರು ರೂಪಾಯಿ ತೊಗೊಳುನು, ಸ್ವಲ್ಪ ಒಂದು ಲೂಟ್ ಹೊಡ್ಕೊಂಬரும் ಬರ್ರಿಪ್ಪ, ಯಾಕಂದ್ರೆ ಲೂಟ್ is very important. ಹ್ಞೂ ಯಾಕಂದ್ರೆ ಹೀಲ್ ಗೀಲ್ ಭಾಳ ಬೇಕಾಕೈತ್ರಿ, ಯಾಕಂದ್ರೆ ಮೊದ್ಲ ಮಾತು ವೆಸ್ಟ್ ಇಲ್ಲ. ಹಾಂ ಅಲ್ಲ ಇಲ್ಲಪ್ಪ ಎನಿಮಿ, ಓ ಓ ಓ ಎನಿಮಿ ಎನಿಮಿ ಪೂರ ಡ್ಯಾಮೇಜ್ ಇತ್ತು. ಯಪ್ಪ ಸಾಯ್ಲೆ ನಿಮ್ಮವನು, ಹಾಂ ಸಾಯ್ಲೆ ಯಪ್ಪ. ಅಯ್ಯೋ ಏ ಯವ್ವ ಯವ್ವ ಏ ಭಾಳ ಜನ ಅದಾರ ಓ ಮಾರಾಯ ಇಲ್ಲಿ. ಚಡ್ಡಿ ಹರದ ಹನ್ನೆರಡು ಆತು ಯಪ್ಪ. ಅವಂಗ ಒಂದು ಎಚ್ ಪಿನ್ಯಾಗಿದ್ದರು ಯಪ್ಪ. ಇವು ಯಾಕಡೆ ಬಂದ ಬಾಡ್ಯಾನ್ ಕವಿದು ಯಪ್ಪ ಯಪ್ಪ ಯವ್ವ ಸತ್ತೆ ಗಾಯ್ಸ್ ಸತ್ತೆ.
No!
Tata bye bye take care ಅನ್ಕೊಂಡ್ ಜೈ ಮಹಾರಾಷ್ಟ್ರ. ಅಯ್ಯೋ ವಾ ಯವ್ವ. ಆಯ್ತು ತಗೋರಿ ಗಾಯ್ಸ್, ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ tata bye bye take care ಅನ್ಕೊಂತ. ಇಲ್ಲಿ ಹಿಂಗೆ ಆಗತ್ತೈತಲ್ರಿ ಪ, ಭಾಳ ಟಫ್ ಆಗೈತ್ರಿ ಗೈಸ್ ಈ ಮ್ಯಾಚ್. ಚಡ್ಡಿ ಹರದ ಹನ್ನೆರಡು ಆಗತೈತ್ರಿ ವಿತೌಟ್ ವೆಸ್ಟ್. ನನಗೆ ಆಗುದಿಲ್ಲ ಬಿಡ್ರಿ ನನ್ನ ಕೈಯಾಗ, ನನ್ನ ಕೈಯಾಗ challenge ನಿಗುದೇ ಇಲ್ಲ. ಹ್ಞೂ ಏನು ಹೇಳ್ರಿ ನೀವು, ಏನು challenging star K twenty five ಹಾಕೇನ್ರಿ ನಾ? ಹಾಂ ಏನು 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 ಹಿಂಗೆ ಆಡ್ತಾರ?
Yeah, yeah, yeah.
ಹಾಂ ಸತ್ರ ಸಾಯಕ್ಕೆ ಬಂದಿದ್ದೆಪ್ಪ, ಒಂದು ಎಚ್ ಪಿನಾಗಿದ್ದೆ. ಅವನವ್ನು ಹೆಂಗೆ ಉಳಿದೆ ನನಗಂತೂ ಗೊತ್ತಿಲ್ಲ. ಬಟ್ ಫುಟ್ ಸ್ಟೆಪ್ಸ್ ಅಂತೂ ದುನ್ಯಾದ ಕೇಳತ್ತಾವ. ಮ್ಯಾಲಿಂತ್ರ ಅವ ಭಾಡ್ಯಾನ್ಕೆ ಯಾರು ತಿಳಿಯತ್ತಿಲ್ಲ, ಅಲ್ಲೆಲ್ಲಿಂತ್ರ ಬರತ್ತಾರ ಓ ಮಾರ ಇವ್ರು. ಹಾಂ ಇವ್ರು ಅವರು ಇದೊಂದು ಬರೀ ಮೂರು ಕಿಲ್ ಆಗೈತೆ. ಹೌದು ಬ್ಯಾಡು ಮಾರ, ಇಂಥ ಜೀವನ ಎದಕ್ಕೂ ಕೊಡಬೇಡಪ್ಪ ದೇವ್ರೆ. ಯವ್ವ ಎಲ್ಲಿ ಬರ್ತಾರ ಇವ್ರು ಲೋ ಮಾರ ಇವತ್ತ ಇವ್ರೆ. ಏ ಇವ್ನು ಅವನು ನನ್ನ ತಲೆಗಿಲಿ ಕೆಡತ್ತಾರ ಲೋ ಯಪ್ಪ ಇವ್ರು. ಬಂದ ಬಂದ ಇವ್ ಏ ಇವ್ ನೋಡ್ರಿ, ಇವ ಇವಂದು ಎಟ್ರ ಇರ್ಬೇಕು ರೀ ತಿಂಡಿ. ಹಾಂ ಬಾಲಿ ಎಲ್ಲಿ ಹಾಂ ಬಾಡ್ಯಾನ್ಕೆ ಹೋಯ್ತು ಅಲ್ಲ ಇವನು ಹೊಡೆದ ಬಿಡ್ತೇನೋ. ಓ ಯಪ್ಪ ಹೆಡ್ ಶಾಟು ಕಾಕ, ಯಾನ ಮನೆ ಕುಂತು ಕಾಕ. ಇನ್ನೊಬ್ಬ ಕಾಕ ಬರಾಕತ್ತಲ್ಲ, ಬಾ ಕಾಕ ಬಾ ಬಾರು ಬಾ ಬಾರು ರಣಧೀರ. ಹಾಂ ಅಲ್ಲ ಇವನು ಅವನು ಹೊಡೆದ ಬಿಡ್ತೇನೆ ನಿನಗೆ ಸತ್ತಿಲ್ಲ ಅಲ್ಲ. ಇಷ್ಕಿ ಮಾಕ ಹೀಲಿಲ್ಲ ಹೀಲಾಗು ಯಪ್ಪ, ಸಮಾಧಾನ್ಲಿ ಹೀಲ್ರ ಆಗ ಹೊಡ್ಯಾಕ ಬರ್ತೀಯಲ್ಲ ಹಂಗ ಬಕ್ ಬಕ್ಕಂತ. ಏ ಇವನು ಅವನು ಯಪ್ಪ ಅವನು ಏನು ಮಾರ್ರೆ ಇವ್ರ ಗೇಮು ಏನು ಏನು ಮಾಡ್ಯಾರ ಇವ್ರು ತಿಳ್ಕೊಂಡಾರ ಅಂತ ತಿಳಿಯಾತಿಲ್ಲ ನಂಗೆ. ಬರ್ರಿ ಇಲ್ಲಿ ನಮ್ದು ಐದು ಕಿಲ್ ಒಬ್ಬ ಅಂತೂ ಇಂತೂ ಉಳ್ದೇರಿ. ಲಕ್ ಭಾಳ ಡೇಂಜರ್ ಐತ್ರಿ ನಂದು. ಒಬ್ಬ ಥರ್ಡ್ ಲೆವೆಲ್ ವೆಸ್ಟ್ ಗಿಸ್ಟ್ ಅವ್ರಿಗೆ ಹೆಂಗೆ ಹೊಡ್ಯಾತೇನೆ ನನಗೆ ತಿಳಿಯಾತಿಲ್ಲ. ಹಾಂ ಅವ್ ಒಟ್ಟು ಹೊಡ್ಯಾತೈತಿ. ಬರ್ರಿ ಈಗ ಎನಿಮಿ ಆ ಕಡೆ ಅದಾರ ನೋಡ್ಕೊಂಬರು. ಐದು ಕಿಲ್ ಆಗೈತಿ, ಏನು ಹತ್ತು ಕಿಲ್ ಆಕೈತಿ ಇಲ್ಲೋ ದೇವ್ರಿಗೆ ಗೊತ್ತು. ಬರ್ರಿ ಸೊ ಬರ್ರಿ ಗಾಯ್ಸ್, ಬಿಕಾಮ್ ಶಕ್ತಿ ಕಡೆಂತ್ರ ಹೋಗ್ಬೇಕಾಕೈತಿ. ಬಟ್ ಅಲ್ಲ ಇವನವನು ಅಲ್ಲ ಅಲ್ಲ ಹೊಡಿತಿ ಹೊಡಿತಿ. ಹಾ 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 ಕಾಕಾ what is this, let's go. ಪಾಗಲ ನಿನಗೆ ಹುಚ್ಚ ಮಾಡಿದೆ ಭಾಡ್ಯಾನ್ಗೆ ಒಂದು ಪಾಗಲ್ ಅಂತ ಪಾಗಲ. ಆರು ಕಿಲ್, ಇನ್ನು ನಾಲ್ಕು ಕಿಲ್, let's go. ನಾಲ್ಕು ಕಿಲ್ ಮಾಡ್ಬೋದ್ರಿ ಗಾಯ್ಸ್. ಮತ್ತೆ ಎನಿಮಿ ಯಾರು ಅದಾರೇನಪ್ಪ ಮತ್ತೆ? ಓಹೋ ಅಲ್ಲ ಇವನು ಅಲ್ಲ ಏ ಏ ಎಲ್ಲಿದ್ರ ಐ ಏ ಕವರ್ನಾಗಿದ್ರು ಯಾವಲ್ಲ ಅವ ಹೊಡ್ಯಾವ? ಏ ಕವರ್ನಾಗಿದ್ರು ಹೊಡಿತಾರಲ್ರಿ ಗೈಸ್. What is this ಏ ಗೇಮ್ ಯಪ್ಪ, ಸ್ವಲ್ಪ ಚೇಂಜಸ್ ಮಾಡ್ಕೋ ರೋ ಮಾರ್ಯ. ಗಾಡಿ ಎಂದು ಇದ್ರು ಹೊಡ್ಯಾತಾರಲ್ಲೋ ಯಪ್ಪ, ಇದೆಂಥ ಗೇಮ್ಲಿ? ನಿಮ್ಮವ್ರು ನೀವು ಏ ಒಟ್ಟಿಗೆ ಅನ್ನ ತಿಂತೀರಿ ಸಗಣಿ ತಿಂತಿರ್ಲಿ. ಏ ಚಲೋ ಹೋಗುದು ಮ್ಯಾಚ್ ಹಳ್ಳ ಹಿಡ್ಸಿ ಅವನು ಏನು ಹೇಳಿರಿಪ್ಪ ಇತ್ತಾಗ್ತಿ ಗೇಮಿಗೆ. ಇಲ್ಲಿ ನೋಡು ಇವ ಅವ್ನು ಸ್ಯಾಂಟೋಸ ಬಿಟ್ಟ. ಏ ತಡಿ, ಹಿಂಗಾದ್ರೆ ಆಗುದಿಲ್ಲ, ಝೋನ್ ಆ ಕಡೆ ಐತಿ. ಅವ್ವ ನನಗೂ ಬೀಳತ್ತಪ್ಪ ಯಪ್ಪ, ನೋಡ್ಯಾನು ಮಾರ್ಯ ಚಡ್ಡಿ ಹರಂಗೆ ಹೊಡ್ಯಾತ. ನಾವು ಫೋರ್ ಲೆವೆಲ್ ವೆಸ್ಟ್ ಐತ್ರಿ ಗೈಸ್ ಅವ್ನ ಕಡೆ. ನಾ ಇಲ್ಲಿಂತ್ರ ಓಡಾವ್ರಿಪ್ಪ, ಅವನವ್ನು ಏನೋ ಅಂತಾರೆ. ಅಯ್ಯೋ ಇವನು ಅವನು ಇದೇನು ರೀಪ ಇದೆ ಅಲ್ಲ ಇಷ್ಕಿ ಮಕ. ಇಬ್ಬಿಬ್ರು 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 ಏನು ಮಾಡಾಕತ್ತೇನು ನಾ? ಏ ಇಳಿಲಿ, ಇಳ್ಯಾಕ ಏನು ಮತ್ತೆ ಗೊತ್ತಾಗ್ಬೇಕ್ರಿ ಗೈಸ್. ಗೈಸ್ ಏ ಬಾಂಬ್ ಓ ಬಿತ್ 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 ಮತ್ತೊಂದು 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 please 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 ಯಪ್ಪ ಬಿಡು ಮಾರ್ಯ. ಫೋರ್ ಲೆವೆಲ್ ವೆಸ್ಟ್ ಐತ್ರಿ ಗೈಸ್ ಅವ್ನ ಕಡೆ ತಗೋ. ಏ ಇಳಿಲೆ ನೀವು ಯಾವಲೇವ ಕ್ಯಾರೆಕ್ಟರ್ ಬಾಡ್ಯಾನಿಕೆ ಒಯ್ದೊಂದು ಇಳಿಲಿ ಯಪ್ಪ ಎಲ್ಲದಿಲೇ. ಏ ಆ ಹಾ ಗಾಡಿ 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 ತೊಗೊಂಡು ಹೋಗಿ ಬ let's go. ಒಬ್ಬ ಸತ್ತಾರು ಮಾರ್ಯ, ಇಲ್ಲಿದ್ರ ಓಡ್ರು ಯಪ್ಪ, ಚಡ್ಡ ಯಾರದ ಹನ್ನೆರಡು ಆತು ಮಾರ್ಯ. ಯಪ್ಪ ಹೋಗು ಮಾರ್ಯ, let's go let's go let's go. ಇಲ್ಲಿ ಬರೀ ಮೂರು ಕಿಲ್ ಆಗಬೇಕು ಇನ್ನು, ಪ್ಲೀಸ್ ದೇವ್ರ, ಇನ್ನು ಮೂರು ಕಿಲ್ ಹೆಂಗಾದ್ರೆ ಮಾಡಿ ಮಾಡ್ಸು ಮಾರ್ಯ. ಹ್ಞೂ ಬುಯ್ಯ ಆಗ್ಲಿಲ್ಲ ಅಂತ ನಡೀತೈತೆ ನನಗೆ, ಮೂರು ಕಿಲ್ ಆಗ್ಬೇಕು. ಹಾಂ let's go. ಈಗ ಎನಿಮಿ ಎಲ್ಲದಾರ ನೋಡ್ಕೊಂಬರೋ ಬರೀ ಗೈಸ್. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಕ್ಲಾಕ್ ಟವರಿಗೆ ಝೋನ್ಯಾಗ ಬಂದೀನಿ ಈಗ. ಈಗ ಆರಾಮ್ ಶಿರ ಆಡ್ಬೇಕು. ಹಾಂ ಬುಯ್ಯ ನಮ್ಮ ಕಡೆ ಐತಿ. ಅಲ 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 ಝೋನ್ಯಾಗ್ರ ಬಾಲಿ ಭಾಡ್ಯಾನ್ಗೆ ಅಲ್ಲೇ ಆಡ ನೀ ಎಲ್ಲದಿಲೆ. ಹಾಂ ತೋರ್ಸ್ ತೋರ್ಸ್. ಏ ಗಾಡಿ ನಿಮ್ಮ ಅಜ್ಜಿ O P O P O P. Let's go let's go. ಎಂಟು ಕಿಲ್ ಎಂಟು ಕಿಲ್ ಇದ್ಲೋ ಬಾ ಎನಿಮಿ ಎಲ್ಲೋ ಇಲ್ಲೋ ಇಲ್ಲೋ ಇಷ್ಕೋ ಮಾಕಾರಿ ಒಕ್ಕ ಇಲ್ಲ. ಹಾಂ ಹೌದಲೇ. ಹಾಂ ಏ ಇಲ್ಲೋ ಬಾ ಎನಿಮಿ ಅಲ ಇವ್ನು ಅವ್ನು ಒಪಿ ಒಪಿ. ಏ ಏ ಏ ಏ ಏ ಬರೀ ಒಂದ ಬುಲೆಟ್ ಕಾಕ, ಒಂದ ಬುಲೆಟ್ ಕಾಕ ಮ್ಯಾಲ ಹೊಂಟ. ಅಯ್ಯಯ್ಯಯ್ಯ ಎಂಥ ಹುಚ್ಚುತನ ಮಾಡಿದ್ದೆ. ಅಯ್ಯೋ ಅವನು ಸಿಕ್ಕೋಬ್ಯಾಡ್ಲಿ ಭಾಡ್ಯಾನ್ಕೆ, ನಾನು ತಲೆ ಯಾಕೆ ಕಡಿಸ್ತಿಲೆ ನಿಮ್ಮ ಅವ್ನು ನೀನು ಎಲ್ಲದಿವೋ ಕಾಕ. ಆಹಾ ಲಾ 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 ಏ ಎಷ್ಟು ಹೊಡಿಲಿಯೋ ನಿನಗೆ? ಏ ಸಾಯ್ಲಿ, ಏ ಸಾಯ್ಲಿ ನಿಮ್ಮ ಅವನು. ಅಯ್ಯವ್ವ ಪ್ಯಾನಿಕ್ ಗಿನಿಕ್ ಎಲ್ಲ ಕಡೆ ಬೀಳತ್ತಲ್ಲ ಯಪ್ಪ. ಸಾಯಿ ಮಾರ ಯಾವ ಸ್ಟಾರ್ ಪಾಂಡ್ಯ ನಿಮ್ಮ ಅಜ್ಜಿ ಅವ್ವ. ಫೋರ್ ಲೆವೆಲ್ ವೆಸ್ಟ್ ವೆಸ್ಟ್ ಯಾಕೆ ಎತ್ಕೊಂಡೇವು ಮಾರ? ನಾ ತಡೀರಿ ಗೈಸ್, ವೆಸ್ಟ್ ಹೊರಗೆ ಹೋಗಿತ್ತೇನೆ. ಆಡಿಲ್ ತಗೋರಿಪ್ಪ, ನಾ ಏನು ವೆಸ್ಟ್ ಆಡಿಲ್ಲ, ವೆಸ್ಟ್ ಹೊರಗೆ ಹೋಗಿತ್ತೇನೆ ತಗೋರಿ. ಹೂವ ಒಂಬತ್ತು ಕಿಲ್, ಇನ್ನೂ ಒಂದು kill. Let's go, come on. ಶಾಂತಿ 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 ಹರಿ ಓಂ. ಬರೀಲೆ ಗ್ರೋಸಾಕ್ಸ್ ತೊಗೊಂಡು let's go. ತಲೆ ಎಲ್ಲ ಚಿಟ್ಟು ಹಿಡೋದು ಹೋಗೈತ್ರಿ ಈಗ ಮ್ಯಾಚ್ ನೋಡಿ. ಒಬ್ಬ ಆ ಕಡೆ ಒಬ್ಬ ಎನಿಮೆ ಅದಾನ, ಮ್ಯಾಲ ಇಬ್ರು ಅದಾರ. ತಡೀರಿ, ಸಮಾಧಾನ ಸಮಾಧಾನ, ವೇಟ್ ವೇಟ್, let's go. ಬುಯ್ಯ ಓ ವಾ ಯವ್ವ ಮ್ಯಾಲೆ ಹತ್ತು ಹೋದೆ ಆ ಭಾಡ್ಯಾನ್ಗೆ. ಹಾಲ ಇವನವನು ಮ್ಯಾಲೆ ಹತ್ತು ಹೋದ ಈ ಕಡೆದ. ಈಗೆಲ್ಲ ಆ ಕಡೆನ ಅದಾರ್ರಿ ಗೈಸ್. ಆರಾಮ್ ಶಿರ ಅವ್ರವ್ರ ಫೈಟ್ ಆಡ್ಕೊಲಿ ಅವ್ರವ್ರು, ನಮಗೆ ಅಂಥವೆಲ್ಲ ಸಿಚುವೇಶನ್ ಬೇಡ. ಬರ್ರಿ. ಸ್ವಲ್ಪ ಅದು ಇಷ್ಟ ಆಗತ್ತೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡ. ಆದ್ರೆ ಇಲ್ಲೊಬ್ಬ ಎನಿಮಿ ಕುಂತಾನ ಅಲ್ಲ. ಈ ಪ್ಯಾ ಏ ಏ ಯವ್ವ ಯವ್ವ, ಈ ಕಡೆ ಬಾಯ್ ನಿಮಿ ತೊಗ್ಗೋ ನೀ ಸಾಯ್ ಬಾಡೆ ಅನ್ಕೆ ಒಯ್ದೊಂದು ದಾದಾ ಯಾವ್ದಾದಾರು ನೀ ಎಲ್ಲಿ ದಾದಾ ನೀ? ಹಾಂ ಬರ್ರಿ ಗೈಸ್, ಇಲ್ಲಿ ಬೋನ್ ಫೈರ್ ಹಚ್ಕೊಂಡು ಪೂರಾ ಹೀಲಾಗೊಂದು ಚಡ್ಡಿ ಹರಿದ ರೀ ಅವ. ಯವ್ವ ಎಂಥ ಮ್ಯಾಚ್ ಹೋಕ್ಕಿತ್ತು ಮರ, ಸತ್ಯಾನಾಶ ಆಗಿ ಹೋಕ್ಕಿತ್ತಲ್ಲೋ ಯಪ್ಪ. ಬರ್ರಿ ಗೈಸ್, ಇಲ್ಲಿ ಹತ್ತು ಕಿಲ್ ಆಗೈತೆ ಉಪ್ಪಿ. Let's go. ಹತ್ತು ಕಿಲ್ ಇಲ್ಲ ಎಲ್ಲದನೋ ಬಾಡ್ಯಾನ್ಕ ಅವ್ನ್ ಹೊಡಿಬೇಕನ ಈಗ. ಹ್ಞೂ ಭಾಳ ಡೇಂಜರ್ ಹೊಡೆದಾರು ಮರ, ಚಡ್ಡಿ ಹರಿದ ಹನ್ನೆರಡು ಮಾಡಿದ. ಹ್ಞೂ ಹಿಂಗಾದ್ರೆ ಆಗುದಿಲ್ಲ ರೀ ಗಾಯ್ಸ್. ಸಮಾಧಾನ, ಶಾಂತಿ, ನೆಮ್ಮದಿ ಎಲ್ಲ ಬೇಕೀಗ. ಹಾಂ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಆಡೋಣ. Let's go. ಬರ್ರಿ ಗೈಸ್, ಈ ಸೈಡ್ ಬಂದೆ, ಬಟ್ ಈ ಸೈಡ್ ಯಾರು ಎನಿಮಿ. ಏ ಯಪ್ಪ ಯವ್ವ ಯಪ್ಪ, ಯಾವ ನಮನೆ ಹಾರ್ಟ್ ಅಟ್ಯಾಕ್ ಕೊಟ್ಟಿರು ನಿಮ್ಮ ಅವನ. ಹಾಂ ತಗೋ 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 ಯಪ್ಪ, ಹುಕ್ಕಂಗೆ ಹೋಗೋ ಒಂದು ಫ್ರೈಸ್ ಪ್ಲೀಸ್ ವೇಸ್ಟ್ ಆತು. ಇನ್ನೊಂದು ಇನ್ನೊಂದು ಟ್ರೈ, I will try ಇನ್ನೊಂದು. Let's go. ಬಾ ಬಾ. ಓ ಹೆಡ್ ಶಾಟ್, ಹೆಡ್ ಶಾಟ್ ಬಿದ್ದೈತೆ ಅವಂಗ. ಈಗ ರಶ್ ಮಾಡ್ಬೇಕು. ಏ ತಗೋ O P. Let's go let's go. Last ಒಬ್ಬ ಹನ್ನೊಂದು kill O P. Let's go. Yes I did it. ನನ್ನ ಟಾಸ್ಕ್ ಕಂಪ್ಲೀಟ್ ಆಗೈತ್ರಿ ಗೈಸ್, ಅವಾಗ ಆಗಿತ್ತು ಬಿಡ್ರಿ. ಬರ್ರಿ ಲಾಸ್ಟ್ ಎನಿಮಿ ಎಲ್ಲ ಅದನ್ನ ನೋಡ್ಕೊಂಬರು. ಬರ್ರಿ ಗೈಸ್, ಇಲ್ಲಿ ಒನ್ ವರ್ಸಸ್ ಒನ್ ಲಾಸ್ಟ್ ಇಲ್ಲೇ ಅದಾನ್ರಿಪ್ಪ ಎನಿಮಿ. ಕೆಳಗೆ ಮುಚ್ಕೊಂಡಿದ್ದ ಬಾಡ್ಯಾನ್ ಕಾಯಿ ಬಾಂಬ್ಗೆ ಮುಗಿಲೇನ್ರಿ ಅವಂಗ. ಆ, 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 ಆ. ಏ ನನಗ ಹೋಗ್ಯಾತನಲ್ಲ ಇವ. ಏ ಯಪ್ಪ ಯಾವ ತಡೀರು ಮಾರ್ರೆ, ಆ ಬಾಂಬಿಗೆ ತಕೊಳಕ್ ಹೋಗ್ಲಿ ನೀ ಹೊಡಿತೀವೋ ನನಗೆ. ತಡೀರಿ ಗೈಸ್, ಇಲ್ಲಿ ಭಾಳ ಯಾಕೆ ಭಾಳ ಡೇಂಜರ್ ಆಡತಾನ ರೀ ಗೈಸ್. ಇವ ಚಡ್ಡಿ ಹರಿದು ಹನ್ನೆರಡು ಮಾಡತಾನ ರೀ. ತಗೋ ನೋಡ್ರಿ ಇಲ್ಲಿ. ಹಾಂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಆಗ್ಯಾನ್ರಿ ಇವ. ಹಾಂ ಅಲ್ಲ ಇವನು ಮಕ ತೋರ್ಸು ನಿಮ್ಮವನ, ನೀ ಚಡ್ಡಿನ ಇರ್ತೀನಿ ಮಗನ. ಫೋರ್ ಲೆವೆಲ್ ವೈಸ್ ಗೀರ್ ಲೆವೆಲ್ ವೆಸ್ಟ್ ಹಾಕೊಂಡ್ ಬರ್ಬೇಡಪ್ಪ ಮತ್ತೆ. ತಗೋ ಬಾಂಬೆ ಎಲ್ಲ ಹೋಗೋದ ನೋಡ. ಅಯ್ಯೋ ಬಂದಾರು ಅವ ಬಂದಾರು ಯಪ್ಪ ಯಪ್ಪ. ಮ್ಯಾಕ್ಸ್ ಸೆವೆನ್ ಮ್ಯಾಕ್ಸ್ ಸೆವೆನ್ ಸತ್ತೆ ಸತ್ತೆ ಗ್ಲೂವಲ್ ಖಾಲಿ ಸತ್ತೆ ಅವನು ಅವನ ಶಟ್. ಸೊ ಬರ್ರಿ ಗೈಸ್, ಇವತ್ತಿಗೆ ಇಷ್ಟ ವಿಡಿಯೋ ಸ್ವಲ್ಪ ಆದ್ರೆ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮ್ಮ ನೆಕ್ಸ್ಟ್ ಮತ್ತೊಂದು ಮಜೇದಾರ್ challenge ಅಲ್ಲಿ ತನಕ ಟಾಟಾ ಬೈ, ಟೇಕ್ ಕೇರ್, thanks for watching. Jai Karnataka. ಬರ್ರಿ ಗೈಸ್.